ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತ ಮತ್ತೊಂದು ಹೊಸ ಅಪ್ಡೇಟ್ ಬಗ್ಗೆ ಇಲ್ಲಿ ಮಾಹಿತಿನ ನೀಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು ಇದು. ಇಷ್ಟು ದಿನದಿಂದ ನೀವೆಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ರಿ ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ 16, 17ನೇ ಕಂತಿನ ಹಣ ಅಂತೂ ಯಾರಿಗೂ ಕೂಡ ಸಹ ಬಂದಿಲ್ಲ. ಇನ್ನು 15ನೇ ಕಂತಿನ ಹಣ ಏನಿದೆ ಅಲ್ವಾ, ಅದು ಒಂದು ಒಬ್ರಿಗೆ ಬಂದಿರುವಂಥದ್ದು, ಕೆಲವ್ರಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅಷ್ಟೊಂದು ಕರೆಕ್ಟಾಗಿ ಎಲ್ರಿಗೂ ಕೂಡ ಬಂದಿಲ್ಲ 15ನೇ ಕಂತಿನ ಹಣ ಕೂಡ. ಇನ್ನು 18ನೇ ಕಂತಿನ ಹಣ ಅಂತೂ ಸ್ವಲ್ಪ ದೂರನೇ ಅಂತ ಹೇಳ್ಬೋದು. ಬಟ್ ಇವಾಗ ಮೇನ್ ಮುಖ್ಯವಾಗಿ 16, 17ನೇ ಕಂತಿನ ಹಣ ಆದರೂ ಕೊಡ್ತಾರಾ ಅಂತ. ಎಸ್, ಈ ಒಂದು ಅಪ್ಡೇಟ್ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ ಕೊನೆಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಲೈವ್ ಬಂದ್ಬಿಟ್ಟು ಈ ಒಂದು ಗೃಹಲಕ್ಷ್ಮಿ ಹಣ ಯಾಕೆ ನೀಡೋದಕ್ಕೆ ತಡ ಆಗ್ತಾ ಇದೆ ಆ್ಯಂಡ್ ಇವಾಗ ಯಾವಾಗಿಂದ ಈ ಒಂದು ಹಣವನ್ನು ಕೊಡ್ತೀವಂತ ಅವ್ರ ಮಾಧ್ಯಮದ ಮೂಲಕ ತಿಳಿಸಿದ್ರು. ಇವತ್ತು ಫೆಬ್ರವರಿ 18ನೇ ತಾರೀಕು, ಅಂದರೆ ಫೆಬ್ರವರಿ 18ನೇ ತಾರೀಕು ಇವಾಗ ಸಂಜೆ ಆಯಿತು, ಸಂಜೆ 4 ಗಂಟೆ ಆಗಿದೆ. ಸೊ ನಾಳೆ ಮುಂಜಾನೆ ಅಂದರೆ 19ನೇ ತಾರೀಕು ಫೆಬ್ರವರಿಯಿಂದ ಬೆಳಿಗ್ಗೆ 11:30ರಿಂದ ಅದು ನೆಕ್ಸ್ಟು 20ನೇ ತಾರೀಕು ಮಧ್ಯ ಸಂಜೆ 4 ಗಂಟೆವರೆಗೂ ಅಂತ ಹೇಳ್ತಾ ಇರುವಂಥದ್ದು. ಇದು ಮಾಧ್ಯಮದ ಮೂಲಕ ಬಂದಿರುವಂಥ ಅಪ್ಡೇಟ್ಗಳನ್ನೇ ನಾನು ತಿಳಿಸಿ ಹೇಳ್ತಾ ಇರುವಂಥದ್ದು. ಸೊ ಹೀಗಾಗಿ ಈ ಒಂದು ಸಮಯದಲ್ಲೇ ಎಲ್ರಿಗೂ ಕೂಡ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ನಾಳೆ 11:30ರಿಂದ ನಿಮ್ಮೆಲ್ಲರ ಬ್ಯಾಂಕ್ ಖಾತೆಗೆ ಹಣವನ್ನು ಬಿಡುಗಡೆ ಮಾಡ್ತೀವಂತ ಮಾಧ್ಯಮದ ಮೂಲಕ ಒಂದು ಹೊಸ ಅಪ್ಡೇಟ್ ಬಂದಿರುವಂಥದ್ದು. ಹಾಗಾದರೆ ಈ ಒಂದು ಅಪ್ಡೇಟ್ದಲ್ಲಿ ಎಷ್ಟು ಹಣ ಒಂದು ಬಿಡುಗಡೆ ಮಾಡ್ತಾರೆ ಅದು ಮೇನ್ ಮುಖ್ಯವಾಗಿರುವಂಥದ್ದು. ಯಾಕಂದರೆ ಎಲ್ರಿಗೂ ಕೂಡ ಅದನ್ನೇ ವೇಟ್ ಮಾಡ್ತಾ ಇದ್ದಾರೆ. ಒಂದು ತಿಂಗಳಿಗೆ ಕೊಡ್ತಾರಾ ಅಥವಾ ಅಂದರೆ ಒಂದು ಕಂತಿಂದ ಕೊಡ್ತಾರಾ ಅಥವಾ ಎರಡು ಕಂತಿಂದ ಕೊಡ್ತಾರಂತ ಈ ರೀತಿ ಡೌಟ್ಸ್ಗಳಿದೆ. ಸೊ ಇಲ್ಲಿ ಮೇನ್ ಅಂತಂದರೆ 16, 17 ಕಂತಿನ ಹಣ ಎರಡೂ ಕೊಟ್ಟರೆ ಒಳ್ಳೆಯದು ಅಂತ ಜನ ಹೇಳ್ತಾ ಇರುವಂಥದ್ದು. ಬಟ್ ಇಲ್ಲಿ ಮೇನ್ ಮುಖ್ಯವಾಗಿ ರಾಜ್ಯ ಸರ್ಕಾರ ಕಡೆಯಿಂದ ಫಸ್ಟಿಗೆ ನಿಮಗೆ ಒಂದೊಂದು ಕಂತಿನ ಪ್ರಕಾರನೇ ಹಣವನ್ನು ನೀಡ್ತಾ ಹೋಗ್ತಾರೆ ಅಂತ ಬಂದಿರುವಂಥದ್ದು ಅಪ್ಡೇಟು. ಸೊ ಇಲ್ಲಿ 16, 17 ಮೇ ಬಿ ಎರಡು ಕೂಡ ಕೊಡ್ಬೋದು, 2-2 ಸಾವಿರ ಅಂತ ಹೇಳ್ಬಿಟ್ಟು. ಸೊ ನಿಮ್ಮದು ಎರಡು ಕಂತಿನ ಹಣವನ್ನು ಅವ್ರು ಒಟ್ಟಿಗೆ ನೀಡ್ತೀವಂತ ಹೇಳಿರುವಂಥದ್ದು. ಬಟ್ ಅದರಲ್ಲಿ ಈ ಮುಂಚೆ ಬಂದಿರುವಂಥ ಅಪ್ಡೇಟ್ ಪ್ರಕಾರ 3,000 ಮಾಡ್ತೀವಂತ ಹೇಳಿದರು. ಅದು ಮೇ ಬಿ 18ನೇ ಕಂತಿನ ಟೈಮಲ್ಲಿ ಮಾಡ್ತಾರಾ ಅಥವಾ 18ನೇ ಕಂತು ಕೊಟ್ಟಾದ್ಮೇಲೆ ನೆಕ್ಸ್ಟ್ ಮಾಡ್ತಾರಂತ ನೋಡಬೇಕು, ವೇಟ್ ಮಾಡಬೇಕು. ಬಟ್ ಇವಾಗ 16, 17ನೇ ಕಂತಿನ ಏನು ಹಣ ಇದೆಯಲ್ವಾ, ಇದು ನಿಮಗೆ 2-2 ಸಾವಿರ ಅಂತಲೇ ಬರುತ್ತೆ. ಓಕೆ, ಇದರಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ. ಸೊ ಹೀಗಾಗಿ ಮೇ ಬಿ ಅದು 2-2 ಸಾವಿರ ಅಂತ ನಿಮ್ಗೆ ಕೊಡ್ತಾರೆ. ಸೊ ಇಲ್ಲಿ ಕೆಲವೊಂದು ಜಿಲ್ಲೆಗಳ ಹೆಸರನ್ನು ಕೂಡ ಹೇಳಿದ್ದಾರೆ. ಸೊ ಆ ಜಿಲ್ಲೆಗಳಿಗೆ ನಾಳೆ 11:30ರಿಂದ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ನಿಮ್ದು ಯಾವುದಾದ್ರೂ ಡಿಸ್ಟ್ರಿಕ್ಗಳ ಹೆಸರುಗಳಿದ್ರೆ ಸೊ ಇಲ್ಲಿ ಹೇಳ್ಬೋದು, ನೀವು ಕಾಮೆಂಟ್ ಮಾಡಿ, ಯಾಕಂದರೆ ಎಲ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇಲ್ಲಿ ನಾನು ಹೇಳ್ತಾ ಇರುವಂಥ ಕೆಲವೊಂದು ಜಿಲ್ಲೆಗಳ ಹೆಸರು ಹೇಳ್ತಾ ಇದ್ದೀನಿ. ಸೊ ಬೇಕು ಅಂದರೆ ಸ್ವಲ್ಪ ಇದನ್ನು ನೋಡ್ಕೊಳ್ಳಿ. ಕೋಲಾರ, ಕೊಪ್ಪಳ, ಮಂಡ್ಯ, ಮೈಸೂರು, ರಾಯಚೂರು, ಶಿವಮೊಗ್ಗ, ತುಮಕೂರು, ಉತ್ತರ ಕನ್ನಡ, ಗದಗು ಆ್ಯಂಡ್ ಬಳ್ಳಾರಿ, ಬ್ಯಾಂಗ್ಳೂರು ರೂರಲ್ಲು ಮತ್ತು ಬಾಗಲಕೋಟೆ. ಸೊ ಇವೆಲ್ಲ ಡಿಸ್ಟಿಕಲ್ಲಿ ಒಂದು ಡಿಸ್ಟಿಕ್ ನಿಮ್ದು ಯಾವುದಾದ್ರೂ ಇದ್ದರೆ ಕಾಮೆಂಟ್ ಮಾಡಿ. ಆ್ಯಂಡ್ ಯಾರಿಗಾದ್ರೂ ಹಣ ಬಂದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಇದರಿಂದ ಬೇರೆಯವರು ಕೂಡ ನೋಡೋರಿಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇದು ಇವಾಗ ಬಂದಿರುವಂಥ ಅಪ್ಡೇಟ್ ಇದೆ. ಇವಾಗ ಮಾರ್ಚ್ ತಿಂಗಳ ಒಳಗಡೆ ಎಲ್ರಿಗೂ ಕೂಡ ಇದು ಬಿಡುಗಡೆ ಆಗಿಬಿಡುತ್ತೆ ಹಣ ಅಂತ ಹೇಳ್ತಾ ಇರುವಂಥದ್ದು. ಸೊ ಇದು ನಾಳೆ ಅಂದರೆ ಫೆಬ್ರವರಿ 19ನೇ ತಾರೀಕಿಂದ ವೇಟ್ ಮಾಡಿ ಬೆಳಗ್ಗೆ 11:30ರಿಂದ. ಸೊ ಯಾರಾದರೂ ನಿಮ್ಮ ಆತ್ಮೀಯರಿದ್ದಾರೆ ಗೃಹಲಕ್ಷ್ಮಿ ಹಣದಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ ಅಂತಂದರೆ ಅವರಿಗೆ ಈ ವಿಡಿಯೋನು ಕೂಡ ಫಾರ್ವರ್ಡ್ ಮಾಡಿ. ಆ್ಯಂಡ್ ಹೊಸ ಅಪ್ಡೇಟ್ ಇದು ಇವಾಗ ಬಂದಿರುವಂಥದ್ದು, ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಹೊಸ ಹೊಸ ಅಪ್ಡೇಟ್ಗಳು ಬಂದರೆ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದು ಇವತ್ತಿನ ಒಂದು ಮಾಹಿತಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ನೀವು ನನಗೆ ಕಾಮೆಂಟ್ ಮೂಲಕ ತಿಳಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಅಪ್ಡೇಟ್ದೊಂದಿಗೆ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.